ನಮಸ್ಕಾರ. ಈ ದೇವಸ್ಥಾನಕ್ಕೆ ಕೋಟ್ಯಾಧಿಪತಿಗಳು ಮಾತ್ರ ಹೋಗೋದು. ಈ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಹೋದವರೆಲ್ಲ ಖಂಡಿತವಾಗ್ಲೂ ಕೋಟ್ಯಾಧಿಪತಿಗಳು ಆಗಿದ್ದಾರೆ. ಇಲ್ಲಿ ನಿದರ್ಶನಗಳು ನಿಮಗೆ ಸಿಗುತ್ತೆ. ತುಂಬ ಪವರ್ಫುಲ್ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಅಂತ ಇಂಥವ್ರು ಹೋಗೋದೇ ಇಲ್ಲ. ಈ ನೋಡ್ರಿ, ಈ ಬಾಲಿವುಡ್ಡು ಆಕ್ಟರು, ಆ್ಯಕ್ಟ್ರೆಸ್ಸುಗಳು, ಫಿಲ್ಮ್ ಆಕ್ಟರು, ಫಿಲ್ಮ್ ಆ್ಯಕ್ಟ್ರೆಸ್ಸುಗಳು ಈ ದೇವಸ್ಥಾನಕ್ಕೆ ತುಂಬ ನಡ್ಕಂತಾರೆ, ತುಂಬ ಹೋಗ್ತಾರೆ. ಈ ದೇವಸ್ಥಾನಕ್ಕೆ ಹೋದವರೆಲ್ಲ ಖಂಡಿತವಾಗ್ಲೂ ಕೋಟ್ಯಾಧಿಪತಿಗಳಾಗಿದ್ದಾರೆ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಎಲ್ಲರೂ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡ್ತಾನೇ ಇರ್ತಾರೆ. ಈಗ ಕಂಡು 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 ಜ್ಯೋತಿಷಿಗಳ ಹತ್ರ ಹೋಗೋದು ಬಿಟ್ಟು, ಕಂಡು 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 ಜ್ಯೋತಿಷಿಗಳಿಗೆ ಫೋನ್ ಮಾಡೋ ಬದಲು ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಭಗವಂತ, ನಾನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡ್ತಾ ಇದ್ದೀನಿ, ನನ್ನನ್ನು ಲಕ್ಷಾಧಿಪತಿಯನ್ನಾಗಿ, ನನ್ನನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡುವಂಥ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಎಸ್ಪೆಷಲಿ ದೇವಸ್ಥಾನಕ್ಕೆ ಹೋದವರೆಲ್ಲ ಕೋಟ್ಯಾಧಿಪತಿಗಳೇ ಕಣ್ರಿ. Bollywood actor, actress, film actor, ಆ್ಯಕ್ಟ್ರೆಸ್ಸುಗಳು ಎಲ್ಲ ನಡ್ಕೋತಾರೆ, ಹೋಗ್ತಾರೆ ಈ ಒಂದು ದೇವಸ್ಥಾನಕ್ಕೆ. ಯಾಕೆಂದರೆ ಈ ಒಂದು ದೇವಸ್ಥಾನದಲ್ಲಿ ದೇವರು ಇರದೆ ಒಂದು ಲೋಕ ಕಲ್ಯಾಣಕ್ಕೋಸ್ಕರ. ಇದು ಬಲಮುರಿ ಗಣಪತಿ ಅಂತ, ಬಲಮುರಿ ಗಣಪತಿ ಅಂತ. ಯಾವ ದೇವಸ್ಥಾನ ಗೊತ್ತಾ? ಎಸ್, ಸಿದ್ಧಿವಿನಾಯಕ ದೇವಸ್ಥಾನ, ಮುಂಬೈ, ಬಾಂಬೆ. ಸಿದ್ಧಿವಿನಾಯಕ ದೇವಸ್ಥಾನ, ಮುಂಬೈ, ಬಾಂಬೆ. ನೋಡಿ, ಈ ದೇವಸ್ಥಾನಕ್ಕೆ ಫಿಲಮ್ ಆಕ್ಟರು, ಫಿಲಮ್ ಆಕ್ಟ್ರೆಸ್ಗಳೆಲ್ಲ ಹೋಗ್ತಾರೆ. ಅದರಲ್ಲೂ ಎಸ್ಪೆಷಲಿ ಮಂಗಳವಾರದ ದಿನ, ಪ್ರತಿದಿನ ಹೋಗ್ತಾರೆ ಎಲ್ಲರೂ, ಸಾಕಷ್ಟು ಜನಗಳು. ಅದರಲ್ಲೂ ಈ ಮಂಗಳವಾರದ ದಿನ ಮತ್ತು ಸಂಕಷ್ಟಹರ ಚತುರ್ಥಿ ದಿನ ಅಂತೂ ಕಾಲಿಡೋಕ್ಕೆ ಆಗಲ್ಲ ಇಲ್ಲಿ, ಕಾಲಿಡೋಕ್ಕೆ ಆಗಲ್ಲ. ಸಿಕ್ಕಾಪಟ್ಟೆ ಪವರ್ಫುಲ್, ಪವರ್ಫುಲ್ ದೇವಸ್ಥಾನ. ಅನುಕೂಲ ಇದ್ದವರು ಹೋಗಿ ದೇವರಿಗೆ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಓಂ ಗಂ ಗಣಪತಿಯೇ ನಮಃ, ಓಂ ಗ್ಲೌಂ ಗ್ಲೌಂ ಗಂ ಗಂ ಗಣಪತಿಯೇ ನಮಃ.
ಈ ಓಂ ವಕ್ರತುಂಡಾಯ ಹುಂ, ಓಂ ವಕ್ರತುಂಡಾಯ ಹುಂ, ಗಕಾರ ಗಣಪತಿ ಸ್ತೋತ್ರದ ಮುಖಾಂತರ, ಗಣಪತಿ ಅಷ್ಟೋತ್ತರಗಳ ಮುಖಾಂತರ. ಯಾಕೆಂದರೆ ಇಲ್ಲಿ ದೇವಸ್ಥಾನದಲ್ಲಿ ಏನು ವಿಶೇಷತೆ ಗಣಪತಿ ಅಂತಂದರೆ, ಸೊಂಡಲು ಬಲಕ್ಕಿದೆ, ಅದಕ್ಕೋಸ್ಕರ ಬಲಮುರಿ ಗಣಪತಿ ಅಂತೀವಿ. ಬಲಗಡೆ ಸೊಂಡ್ಲಿದ್ದಾಗ ಲೋಕ ಕಲ್ಯಾಣಕ್ಕೋಸ್ಕರ ಅಂತ ಹೇಳುತ್ತೆ ಶಾಸ್ತ್ರ. ಹೋಗ್ರಿ, ಕೇಳ್ಕೊಳ್ಳಿ, ದೇವರಿಗೆ ಡಿಮ್ಯಾಂಡ್ ಮಾಡಿ. ಎಸ್ಪೆಷಲಿ ಮಂಗಳವಾರದ ದಿನ, ಸಂಕಷ್ಟಹರ ಚತುರ್ಥಿ ದಿನ ಅಂತೂ ಈ ದೇವಸ್ಥಾನಕ್ಕೆ ಕಾಲಿಡೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಸಿಕ್ಕಾಪಟ್ಟೆ ಪವರ್ಫುಲ್ ದೇವಸ್ಥಾನ, ಸಿದ್ಧಿವಿನಾಯಕ ದೇವಸ್ಥಾನ, ಮುಂಬೈ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ನಮಸ್ಕಾರ.